ಅಣ್ಣ, ಒಂದು ಫೋನನ್ನ ಮಾಡ್ರಣ, ನಾವು ಹೋಗ್ಬೇಕು ಅರ್ಜೆಂಟು.
ಬಂದ್ಬಿಡ್ತಾರೆ ರಮ್ಮ, ಬಂದ್ಬಿಡ್ತಾರೆ. ಅಗೋ ಯಾವುದೋ ಗಾಡಿ ಶಬ್ದ ಆಯಿತು, ಬಂದಂಗವ್ರೆ.
ಹ್ಞೂ ಆಗಮ್ಮ, ಬಂದರು ಬಂದರು. ಏ ಬಾಪ ರಾಜ, ಇಲ್ಲೇ ಏನು ಇಷ್ಟೊತ್ತ ಬರೋದು?
ಯಾಕಣ್ಣ?
ಹಾಂ, ನಿಮ್ಮ ಹೆಂಗ್ಸ್ರವ್ರು ಅವ್ರ ಅಮ್ಮನ ಬಂದವಳಪ್ಪ.
ಬಂದೇನೆ? ಬಂದ? ಹಾಂ
ಅಮ್ಮ.
ಏನೇ ಅಮ್ಮ, ಏನು ನಾಲ್ಗೆ ಬರ್ತಾ ಇಲ್ಲ ಮಾತಾಡಕ್ಕ? ಹಾಂ, ಏನಪ್ಪ ದೊಡ್ಡ ಮನುಷ್ಯ, ಇವಳಿಗೆ ಮಗು ಇರೋದು ನಿಂಗೇನು ತಿಳಿದೇನಪ್ಪ?
ತಿಳಿಯೋದು ಮಗು ಇರೋದು.
ನೀನೇನೋ ಕರ್ಕೊಂಡು ಓಡ್ ಬಂದ್ಬಿಟ್ಟೆ, ಆ ಮಗು ಗತಿ ಆ ಮಗು ಗತಿ ಏನಾಗಬೇಕು?
ಇಲ್ಲ ಇಲ್ಲ, ಇ- ಇವಾಗ ಒಂದೆರಡು ದಿವಸ ಬಂದು ಮಗುನ ಕರ್ಕೊಂಬರ್ಬೇಕು ಅಂತ ಅನ್ಕೊಂಡಿದ್ರಿ ನಾವು.
ಹ್ಞೂನಮ್ಮ, ಬಬ್ಲುನ ಇಲ್ಲಿಗೆ ಕರ್ಕೊಂಬಂದ್ಬಿಡ್ಬೇಕು ಅಂತ ಅನ್ಕೊಂಡಿದ್ರಿ.
ಏನೇ ಏನೇ ನೀನು ಕಮ್ಮಿ ಆಗಿದ್ದಿದ್ದು? ಹಾಂ, ಇವನ ಜೊತೆಗೆ ಓಡ್ ಬಂದಿದ್ಯಲ್ಲ, ಏನೇ ನೀನು ಕಮ್ಮಿ ಆಗಿದ್ದಿದ್ದು? ಯಾಕ ನಿನ್ ಗಂಡ ಏನು ಮಾಡ್ತಾ ಇದ್ನ ನಿಂಕ? ಹಾಂ
ಅಮ್ಮ, ನಾನು ಅವತ್ತು ಹೇಳಿದ್ನಲ್ಲ ನಂಗೆ ಇಷ್ಟ ಇಲ್ಲ, ಹ್ಮ್, ಹೋಗಲ್ಲ ಅಂತ.
ಇಷ್ಟ ಬಂದಾಗ ಮದುವೆ ಆಗಕ್ಕ, ಇಷ್ಟ ಬಂದಾಗ ಗಂಡನ್ ಬಿಟ್ಬಿಟ್ಟು ಬರಕ ನಮ್ಮ ಮನೆ ಧರ್ಮಛತ್ರ ಅನ್ಕೊಂಡಿದ್ದೀನಿ? ಹಾಂ, ನಿನ್ ಕಣಕ್ ನಮ್ಮ ಮನೆ ಹೆಂಗ್ ಕಾಣಿಸ್ತೈತೆ? ಧರ್ಮಛತ್ರನಾ ಇಲ್ಲ ಇನ್ನೊಂದು ಜಾಗನಾ? ಹೆಸರು ಹೇಳ್ಕೊಡ್ದು ಬೇಡ, ಅರ್ಥ ಮಾಡ್ಕೊಂಡು ಶಕ್ತಿ ಐತೆ ನಿಂಗೆ, ಅರ್ಥ ಮಾಡ್ಕೊ. ಅದು ಆ ಜಾಗ ಅನ್ಕೊಂಡಿದ್ದೀನಿ ನನ್ನ ಮನೆನಾ? ಹಾಂ, ಒಟ್ಟಿಗೆ ಏನೇ ತಿಂತೀಯ ನೀನು?
ಅಮ್ಮ, ಇವಾಗ ನಾನು ಏನು ಮಾಡಿದ್ನಂತಮ್ಮ?
ಮುಚ್ಚು ಮುಚ್ಚು ಬಾಯಿ, ಜಾಸ್ತಿ ಮಾತಾಡ್ಕೊಡ್ ನೀನು.
ಅಖಿಲಮ್ಮ, ಹ್ಞೂ ಆಗಿದ್ದಾಗೋಯ್ತು, ಹೋಗ್ಲಿ ಬಿಡಮ್ಮ.
ಏನಾಗಿದ್ದಾಗೋಯ್ತವಮ್ಮ? ಹಾಂ, ಆ ಕಂದು ನೋಡ್ದಲ್ಲ ನೀನು, ಇವಾಗ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀರಲ್ಲ, ಆ ಮಗು ಪರಿಸ್ಥಿತಿ ಏನಾಗಬೇಕು? ಎತ್ತು ತಾಯಿ ಇಂಥ ಕೆಲಸ ಮಾಡಿದ್ರೆ ಇವಾಗೇನೋ ಎಳೆ ಮಗು, ನಾಳೆ ಬೆಳಗ್ಗೆ ದೊಡ್ಡವನಾತಾನೆ, ಏನನ್ನಲ್ಲ ಜನ? ಹಾ, ಏನನ್ನಲ್ಲ ದೇವಮ್ಮ ಜನ? ಆ ಮಗುಗೆ ಇದೆಲ್ಲ ತಿಳಿದ್ರೆ ಎಷ್ಟು ನೋವು ತಿನ್ನಲ್ಲ. ಇವಾಗೇನೋ ಹಸು ಮಗು ಏನು ಗೊತ್ತಾಗಲ್ಲ ಅವನ್ಕ. ಇವಳು ಮಾಡಿರೋ ಕೆಲ್ಸಕ್ಕ ನನಗೆ ಬರ್ತಾ ಇರೋ ಕೋಪಕ್ಕೆ ಇವಳನ್ನ ಕತ್ತಿಸ್ಬಿಡ್ಬೇಕು ಅನ್ಸೈತೆ.
ನೋಡಮ್ಮ, ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಮ್, ಹೋಗ್ಲಿ ಬಿಟ್ಬಿಡಮ್ಮ, ಏನು ಮಾಡೋಕ್ಕತ್ತದೆ?
ಏನಣ್ಣ ಬಿಡೋದು? ಏನ್ ಬಿಡೋದಂತ? ಇವಳ್ಕೇನ್ ಜ್ಞಾನ ಇಲ್ಲ ಏನಣ್ಣ? ಹಾ, ಮದುವೆ ಆಗಿ ಕಟ್ಕೊಂಡಿರೋ ಗಂಡವನೇ ಒಂದು ಮಗು ಅದೇ, ಓಡ್ ಬಂದವಳಲ್ಲ ಇವಳು, ಇವಳ್ಕೇನ್ ಮಾನ ಮರ್ಯಾದೆ ಐತಾ? ಹೋಗ್ಲಿ, ಮೊದಲನೇ ಗಂಡನ ಕ ಡಿವೋರ್ಸ್ ಏನನ್ನ ಕೊಟ್ಟವಳ ಇವಳು?
ಇಲ್ಲ, ಇವಾಗ ಕೊಡಿಸ್ಬೇಕು ಅಂತ ಹ್ಮ್, ಓಡಾಡ್ತಾ ಇದ್ದೀರಿ. ಇವಾಗ ತಾನೇ ಲಾಯರ್ ಹತ್ರ ಹೋಗ್ಬಿಟ್ಟು ಬಂದ್ರಿ.
ಹೇಯ್ ಸಾಕು, ಮುಚ್ಚಪ್ಪ ಬಾಯಿ, ಮುಚ್ಚು ಬಾಯಿ ಸಾಕು. ನಾವ್ಯಾರು ಅಂತ ಗೊತ್ತಾ? ಹಾ ಗೊತ್ತಾ? ಶಂಕರ್ ಗ್ರೂಪ್ ಆಫ್ ಕಂಪನಿ ಅಂತಂದ್ರೆ ಅದ್ರ ಹೆಸರು ಕೇಳಿದ್ಯಾ? ಕೇಳಿದ್ಯಾ ನೀನು? ನಮ್ಮ ಯಜಮಾನ್ರವರು ನಾವು ಎಷ್ಟು ಹೆಸರು ಮಾಡಿದ್ದೀರಿ ಬೆಂಗಳೂರಾಗ. ಪಾಪಿ ಮುಂಡೆ ಇವಳು ಉಷಿಜಂತ ಹುಟ್ದಂಗೆ ಉಟ್ಬಿಟ್ಲು ನನ್ನ ಹೊಟ್ಟೆಗ, ನನ್ನ ಮಾನ ಮರ್ಯಾದೆ ತೆಗಿಯಕ್ಕ. ಥು, ಇವಳ್ದು ಒಂದು ಮನುಷ್ಯ ಜನ್ಮನ. ಅಲ್ಲೇ ಆ ಮಗುಗೋಸ್ಕರನಾದ್ರೂ ಬದುಕಬೇಕಾಗಿತ್ತಲ್ಲ ನೀನು. ಹಾ, ಎಂತೆಂಥ ತಾಯಿಗಳವರ ಮಕ್ಕಳಿಗೋಸ್ಕರ ಜೀವನ ಬಿಡ್ತಾರೆ. ನಿನ್ನಂಥ ತಾಯಿ ಇದ್ರೆಷ್ಟು ಸತ್ರೆ ಎಷ್ಟು? ನಿನಗೇನೇ ಕಮ್ಮಿ ಮಾಡಿದ್ರಿ ನಾವು? ಏನೇ ಕಮ್ಮಿ ಮಾಡಿದ್ರಿ? ಮೊದಲನೇ ಮದುವೆನ ನಿನ್ನ ಇಷ್ಟ ಬಂದಂಗೆ ಮಾಡ್ಕೊಂಡು ಸತ್ತೆ, ಎಲ್ಲ ಹಾಳಾಗಿ ಹೋಗ್ಕೊಂಡ್ಲಿ ಅಂತ ಬಿಟ್ಬಿಟ್ಟಿದ್ರಿ ಬೀದಿ ಬಸ್ವಿನ್ ಬಿಟ್ಟಂಗೆ. ಹಾಂ, ಮನೆಗೆ ಬಂದು ಸೇರ್ಕೊಂಡೆ, ಆ ಮಗು ಮಕ್ಕ ನೋಡ್ಕೊಂಡು ನಾವು ಸುಮ್ಮನೆ ಇದ್ರಿ. ಇವಾಗ ಇಂಥ ಕೆಲಸ ಮಾಡಿದ್ಯಾ ನೀನು? ಏನೇ ಮಾಡ್ಬೇಕು ನಿನ್ನ? ಏನು ಮಾಡ್ಬೇಕು?
ಅಮ್ಮ, ಅವಾಗೇನೋ ತಿಳಿದಿರೋ ತಪ್ಪು ಮಾಡ್ಬಿಟ್ನಮ್ಮ, ಇವಾಗ ಹಂಗೆ ಮಾಡಿಲ್ಲಮ್ಮ, ನಂದು ತಪ್ಪಾಯ್ತಮ್ಮ, ಕ್ಷಮಿಸ್ಬಿಡಮ್ಮ.
ನೋಡು, ಇದೇ ಲಾಸ್ಟು. ಇನ್ನೊಂದ್ಸರಿ ಏನಾರ ನನ್ನ ಮನೆ ಬಾಗಿಲ್ಕ ಅಮ್ಮ ಅಪ್ಪ ಅನ್ಕೊಂಡು ಬಂದರೆ ಆವತ್ತೇ ನಿನಗೆ ಲಾಸ್ಟ್ ದಿನ ಆಗೋಗ್ಬಿಡ್ತೈತೆ. ಹಂಗು ಮಾಡ್ತೀನಿ ನಾನು. ನನ್ನ ಮನೆ ಬಾಗಿಲಿಗೆ ಬರ್ಕೂಡ್ದು. ಇವತ್ತಿಗೆ ನನ್ನ ಮಗಳು ನನ್ನ ಪಾಲಕ್ಕೆ ಸತ್ತೋದ್ಲು.
ಯಾಕಮ್ಮ ಹಂಗಂತೀಯ?
ಮುಚ್ಚು ಬಾಯಿ, ಮಾತಾಡ್ಕೂಡ್ದು. ಯಾಕಮ್ಮ ಹಂಗಂತೀಯ? ಆ ಮಾತು ಹೇಳೋ ಹೋಗ್ತೆ ನೀನು ಕಳ್ಕೊಂಡಿದ್ಯೆ ಕಳ್ಕೊಂಡಿದ್ಯಾ ನೀನು?
ಸರಿ, ನಾನು ಬರಲ್ಲ. ಬಬ್ಲುನ ನಾನು ಕೊಟ್ಬಿಡು, ನಾನು ಸಾಕಂತೀನಿ.
ನೋಡ, ಬಬ್ಲು ಮೇಲೆ ಯಾವುದೇ ಅಧಿಕಾರ ನಿಂಕಿಲ್ಲ. ಬಬ್ಲುನ್ ಕೇಳ್ಕೊಡ್ದು ನೀನು. ಅವ್ನು ನನ್ನ ಮೊಮ್ಮಗನು. ಅವ್ರ ಅಮ್ಮನ್ ಸತ್ತೋಗೋಳೆ ಅವ್ನ ಪಾಲ್ಕ. ನಾನು ಹಂಗೆ ಹೇಳೋದು, ನಿಮ್ಮ ಅಮ್ಮನ್ ಸತ್ತೋದ್ಲು ಅಂತ.
ಯಾಕಮ್ಮ ಹಂಗೆಲ್ಲ ಮಾತಾಡ್ತೀಯಾ? ಯಾಕೆ ಮಾತಾಡ್ತೀಯಾ? ಆ ಮಗು ನಮ್ಮ ಹತ್ರ ಇರ್ಲಿ ಕೊಡಮ್ಮ, ನಾವೇ ನೋಡ್ಕೊಂತೀರಿ. ಏನು ಮಾಡೋಕ್ಕತ್ತದಮ್ಮ? ನಾವೇನೋ ಹೇಳ್ತೀರಿ, ಅವ್ರವ್ರ ಹಣೆ ಬರ್ದಾಗ ಹೆಂಗೆ ಬರ್ತಿದ್ರೆ ಹಂಗೆ ನಡೆಯೋದು. ನಾವೇನು ಮಾಡಿದ್ರು ಅದು ತಪ್ಸೋಕ್ಕಾಗಲ್ಲ.
ಅಯ್ಯೋ ಅಣ್ಣ, ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ರೀ. ಇವಳೇನು ಕಡಿಮೆ ಹೆಂಗ್ಸಲ್ಲ ಇವಳು. ಕಡಿಮೆ ಹೆಂಗ್ಸಂತೂ ಅಲ್ಲೇ ಅಲ್ಲ ಇವಳು. ಬುಲಕಂತ್ರಿ ಇವಳು. ನಮ್ಮಂತವ್ರ ಹೊಟ್ಟೆಗೆ ಅದೇನು ಕುಟ್ಬಿಟ್ಲ ಏನೋ.
ಇಲ್ಲ, ಆ, ಆ ಮಗುನ ನಾವೇ ಕರ್ಕೊಂಬತ್ತೀರಿ, ನಮ್ಮ ಜೊತೆಗೆ ಇಕ್ಕಂತೀರಿ.
ಓಹೋ ಹೋ, ಹೇಳ್ತಾವನಪ್ಪ ದೊಡ್ಡ ಮನುಷ್ಯನು, ಏನೋ ದೊಡ್ಡದಾಗಿ ಮಗುನ್ ಕರ್ಕೊಂಬಂದ್ಬಿಡ್ತೀರಿ ಅಂತ. ಏನ್ ಬಿ- ಕೊಟ್ಟು ಬಿಡ್ತೀರಿ ಮಗುನ್ ಕರ್ಕೊಂಬಂದು? ಇವಳು ಯಾವಳ ತಿರ್ಬೋಕಿನ್ ಕರ್ಕೊಂಬಂದಷ್ಟು ಈಸಿ ಅನ್ಕೊಂಡಿದ್ಯೇನೋ ನನ್ನ ಮೊಮ್ಮಗನ್ ಕರ್ಕೊಂಬರೋದು? ಯಾವ ಕಾಲಕ್ಕೆ ಕೊಡ್ಬೇಕು ನನ್ನ ಮೊಮ್ಮಗನ್ ನಿಮ್ಕ? ಕೊಡಲ್ಲ ನಾನು, ಅದೇನಾತೈತೋ ಆಗ್ಲಿ. ಈ ತಿರ್ಬೋಕಿ ಏನೋ ಬಂದ್ಲು ಗತಿಗೆಟ್ಟೋಳು. ನನ್ನ ಮೊಮ್ಮಗನ್ಕೇನ್ ಗತಿ ಇಲ್ಲ. ನನ್ನ ಮೊಮ್ಮಗ ನನ್ನ ರಾಜನ್ ರಾಜನ್ ಸಾಕ್ದಂಗೆ ಸಾಕ್ತೀನಿ. ಈ ತಿರ್ಬೋಕಿ ಹತ್ರ ಬಿಡಲ್ಲ ನಾನು.
ನೋಡ್ರತ್ತೆ, ನೀವು ಹಿಂಗೆಲ್ಲ ಮಾತಾಡ್ಬಿಟ್ರಿ. ನಮಗೂ ಸೂರಿ ಷರತ್ತೈತೆ, ಏನೋ ಹ್ಮ್, ತಪ್ಪಾಗೋಗೈತೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಏನು ತಿರ್ಬೋಕಿಗಳು ಕಿರುಬೋಕಿಗಳು ಅಂತೀರಾ? ನಮಗೂ ದೇವರು ಅಷ್ಟೆಷ್ಟೋ ಕೊಟ್ಟವನೆ, ನಾವೇನು ಗತಿ ಇಲ್ದೋರಲ್ಲ.
ಓಹೋ, ಸಾಕ್ ಬಾಯ್ ಮುಚ್ಚಯ್ಯ ದೊಡ್ಡ ಮನುಷ್ಯ, ಸಾಕ್ ಬಾಯ್ ಮುಚ್ಚು. ನಿನ್ನ ಹತ್ರ ಒಳ್ಳೆ ಮನ್ಸಿದ್ರೆ ಬಡವ್ರ ಮನೆಗೆ ಹೆಣ್ಣು ತಕೊಂಬಂದು ಮದುವೆ ಮಾಡ್ಕೊಬೇಕಾಗಿತ್ತು. ಎಷ್ಟು ಜನ ಇಲ್ಲ ಬಡವರು, ಆ ಮನೆಗೆ ಹೆಣ್ಣು ತಕೊಂಬಂದು ಮದುವೆ ಮಾಡ್ಕೊಂಡಿಯ. ನಿನ್ನ ಹತ್ರ ಒಳ್ಳೆ ಮನ್ಸಿದ್ದಿದ್ರೆ ಹಿಂಗೆ ಒಂದು ಮಗು ಭಾಳ ಹಾಳು ಮಾಡ್ತಾ ಇರಲಿಲ್ಲ. ಆ ಎಳೆ ಮಗು ಎಳೆ ಕಂದು ಏನ್ ಮಾಡಿದ್ನು ಏನ್ ಮಾಡಿದ್ನು ಹೇಳು? ಹಿಂಗೆ ಕರ್ಕೊಂಡು ಓಡ್ ಬಂದಿದ್ಯಲ್ಲ, ಇದು ಸರಿನಾ? ಹಾ, ನಾಲ್ಕು ಜನ ಒಪ್ಪೋ ಕೆಲಸ ಮಾಡು, ಉಗಿಯೋ ಕೆಲಸ ಮಾಡಬೇಡ ನೀನು.
ನಿಮ್ಮ ಮಗಳೇ ಹೇಳಿದ್ದು ನಮ್ಮ ಮದುವೆ ಆದಮೇಲೆ ಒಂದೆರಡು ದಿವಸಕ್ಕೆ ಕರ್ಕೊಂಬರೋಣ ಅಂತ. ಅದಕ್ಕೆ ನಾನು ಸುಮ್ಮನೆ ಅದೇ, ಇಲ್ಲ ಅಂತಂದಿದ್ರೆ ಆವತ್ತೇ ಕರ್ಕೊಂಬರ್ತಾ ಇದ್ರಿ.
ಇವಳ ಥೂ, ಇವಳು ಜನ್ಮಕ್ಕಷ್ಟು ಬೆಂಕಿ ಹಾಕ. ಆ ಮಗು ಹತ್ಕೊಂಡು ಹಿಂದೆ ಬರ್ತಾ ಇದ್ರೆ ಅವನನ್ನ ತಳ್ಬಿಟ್ಟು ಬಂದವಳಂತ ಇವಳು. ಇವಳು ಒಂದ್ ಎತ್ತು ತಾಯಿನ ಇವಳು. ಇವಳು ಬೈಕ್ ಮುನ್ನಾಕ.
ಅತ್ತೆ, ಸುಮ್ಮನೆ ಆದಿರಂಪ ಬೀದಿರಂಪ ಮಾಡಬೇಡ್ರಿ. ಇವಾಗ ಬಂದಿದ್ದಾಯ್ತಾ, ನೀವು ಇನ್ನು ಹೋಗ್ರಿ. ಇನ್ನು ಬೀದಾಗ ಎಲ್ಲರೂ ನಿಂತ್ಕೊಂಡು ನೋಡಬೇಕು ನಮ್ಮ ಮನೆಗಾಗೋ ಜಗಳನ.
ಆದಿರಂಪ ಬೀದಿರಂಪ ಯಾರು ಮಾಡಿರೋದು? ಆದಿರಂಪ ಬೀದಿರಂಪ ನೀನು ಇವಳು ಮಾಡಿರೋದು, ನಾವಲ್ಲ. ನಾವಿವತ್ತು ಬೀದಿಗೆ ಬಂದು ನಿಂತ್ಕೊಬೇಕಂದ್ರೆ ನಿಮ್ಮಿಬ್ಬರೇ ಕಾರಣ. ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೋ. ನನ್ನ ಮಗಳ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ಥೂ, ಇವಳು ನನ್ನ ಮಗಳು ಅಂತ ಹೇಳ್ಕೊಳಕ್ಕೂ ನಾಚಿಕೆ. ನೀನ್ ಎಂದ್ರ ಹತ್ರ ಮಾತಾಡ್ತಾ ಇದ್ದೀನಿ ನಾನು.
ಅಮ್ಮ, ತಪ್ಪಾಯ್ತಮ್ಮ, ನನಗೆ ಕ್ಷಮಿಸ್ಬಿಡಮ್ಮ. ನಾನು ಅಲ್ಲಿಗೆ ಹೋಗ್ಬೋದಾಗಿತ್ತಮ್ಮ. ಯಾಕಮ್ಮ ನನ್ನಿಂದ ಒಬ್ರಿಗೆ ತೊಂದರೆ ಆಗಬೇಕು? ಆವಾಗೇನೋ ಬುದ್ಧಿ ಇಲ್ದಿರ ಕೆಲಸ ಮಾಡಿಬಿಟ್ಟೆ. ಅದಕ್ಕೆ ಅಮ್ಮ ನಾನು ಈ ಕೆಲಸ ಮಾಡಿದ್ದು. ಅವ್ರಿಗೆ ಯಾಕಮ್ಮ ನನ್ನಿಂದ ತೊಂದರೆ ಆಗಬೇಕು? ವೇದಕ್ಕೂ ಅವ್ರ ಮಕ್ಕಳ್ಗ. ಅದಕ್ಕೆ ನಾನು ಇಂಥ ನಿರ್ಧಾರ ಮಾಡಿದ್ನಮ್ಮ. ಅಮ್ಮ, ಬಬ್ಲುನ ನನಗೆ ಕೊಟ್ಬಿಡಮ್ಮ, ನಾನೇ ನೋಡ್ಕೊಂತೀನಮ್ಮ. ಬಬ್ಲುನ ಹಂಗೆ ಇಕ್ಕೊಂಡು ನೋಡ್ಕೊಂತೀನಮ್ಮ. ಅವನೇ ಅಮ್ಮ ನನ್ನ ಪ್ರಪಂಚ. ಇಲ್ಲ ಅಂತ ಮಾತ್ರ ಅನ್ಬೇಡಮ್ಮ.
ಥು, ನಿನ್ನ ಹೋಗ್ತಕ್ಕಷ್ಟು ಬೆಂಕಿ ಹಾಕ. ಮಗುನ ನಾನು ನಿಂಗೆ ಕೊಡ್ತೀನಾ? ಕೊಡಲ್ಲೇ ಕೊಡಲ್ಲ. ನಾನು ಸತ್ರು ಆ ಮಗು ನಿನ್ನ ಕೈಗೆ ಸೇರಲ್ಲ. ನಾನು ನನ್ನ ಮೊಮ್ಮಗುನ ನಿನ್ನ ಕೈಲಿ ಕೊಡ್ತೀನಾ? ಥು, ಪಾಪಿ ಮುಂಡೆ, ಕತ್ತಿಸ್ಕಿ ಸಾಯಿಸಕ್ಕೂ ಏಸೋಳಲ್ಲ ನೀನು. ಅಂತ ತಾಯಿ ನೀನು. ನಿನ್ನಂಥ ರಾಕ್ಷಸಿ ಕೈಲಿ ಆ ಮಗುನ ಕೊಡ್ತೀನಿ ನಾನು? ನನ್ನ ಪ್ರಾಣ ಹೋದ್ರೂ ಕೊಡಲ್ಲೇ.
ಅತ್ತೆ, ಕಾನೂನು ಪ್ರಕಾರ ಹೋದ್ರೆ ಆ ಮಗು ಸಂಗೀತ ಹತ್ರಕ್ಕೆ ಸೇರಬೇಕು, ನೀವು ಹೇಳ್ದಂಗಲ್ಲ.
ಯಾರೋ ನಿನ್ ಕತ್ತೆ? ಯಾರು ನಿನ್ ಕತ್ತೆ? ಕಾಲು ತೊಳೆದು ಕನ್ಯಾದಾನ ಮಾಡಿಕೊಟ್ಟು ನಿಮ್ಮ ಮದ್ವೆಗೆ ಒಂದು ಸಾವಿರ ಜನ ಕೂಟ ಹಾಕ್ಸಿದ್ದೀನಿ, ಅದಕ್ಕೆ ನೀನು ನನ್ನ ಅತ್ತೆ ಅಂತ ಕೂಕಪ್ಪ. ಅತ್ತೆ ಅಂತೆ ಅತ್ತೆ.
ನಾವು ಕಾನೂನು ಪ್ರಕಾರನೇ ತಗೊಂತಿರ್ಬಿಟ್ರಿ ಮಗುನ.
ಯಾವ್ದು ಕಾನೂನು? ಯಾವ್ದು ಕಾನೂನು? ನಾವು ನೋಡ್ದಿದ್ ಕಾನೂನು ನೀನು ನೋಡಿದ್ಯಾ? ಹಾ, ನೀನು ನೋಡಿದ್ಯೇನೋ?
ಇವಾಗ ನಾವು ಹೇಳ್ತಾ ಇದ್ರಲ್ಲ, ಮಗುನ ಸಾಕಂತೀರಿ, ನಮಗೆ ಕೊಡಿ ಅಂತ.
ನಾನೇ ಕೊಡ್ಬೇಕು, ನಾನೇ ಕೊಡ್ಬೇಕು ಅಂತ ಮಗುನ ಮಗುನ್ ಮಾತ್ರ ಕೊಡಲ್ಲ ನಾನು.
ನೋಡಮ್ಮ ಅಖಿಲಮ್ಮ, ತಾಯಿ ಎಲ್ಲಿರ್ತಾಳೋ ಮಗು ಅಲ್ಲಿರ್ಬೇಕು. ನಾವು ನೋಡ್ಕೊಂತೀರಿ, ನಮಗೂ ಮಕ್ಕಳಿಲ್ಲ ಮರಿ ಇಲ್ಲ. ಮನೆಗೆ ಒಂದು ಮಗು ಇದ್ರೆ ನಮಗೂ ಖುಷಿ. ಆ ಮಗುನ ನಮ್ಗೆ ಕೊಟ್ಬಿಡಮ್ಮ, ನಾವೇ ಸಾಕಂತೀರಿ.
ಅದು ಸಾಧ್ಯವಿಲ್ದ ಮಾತು. ನಾನು ಮಾತ್ರ ನನ್ನ ಮೊಮ್ಮಗನ ಯಾರಿಗೂ ಕೊಡಲ್ಲ ಅಷ್ಟೇ.
ಅಜ್ಜಿ, ನೀನು ಯಾಕೆ ಇತ್ತೊತ್ತಾಗಿ ಬಂದಿಲ್ಲ? ಕವಿಡ್ದ ಅತ್ತೆ ಕರ್ಕೊಂಬನ್ನು ನನ್ನ. ಬಾ, ಮನೆ ಹೋಗೋಣ ಅಜ್ಜಿ. ಹೈ, ತಂದಿತಮ್ಮ, ತಂದಿತಮ್ಮ.
ಬಬ್ಲು ಚಿನ್ನಿ,
ಅಮ್ಮ, ಎಲ್ಲ ಇದೆ ನನ್ನ ಇತ್ತಿತ್ತು.
ಬಬ್ಲು ಚಿನ್ನಿ ಬಂದ್ಬಿಡ್ತಮ್ಮ ನನ್ನ ಮಗು. ಅಲ್ಲವ ಇದೆ ನಿನ್ನ ಇಷ್ಟದಿಂದ ಅಳ್ಳ ಹೋಗಿದೆ ಕಂದ. ಅಲ್ಲೋಡ್ರಿ ಆ ಮಗು ಎಷ್ಟು ಚೆನ್ನಾಗೈತೆ. ಹಾಂ, ಏನು ಲಕ್ಷಣವಾಗೈತೆ ನೋಡೋದು.
ಹ್ಞೂ ಹ್ಞೂ ಮುಲ್ ಮುದ್ದಾಗತ್ತೆ ಮಗು.
ಚನಿತಮ್ಮ, ಎಲ್ಲ ಇದೆ ನನ್ನ ಇತ್ತಿತ್ತು. ಅವತ್ತು ನಾನು ಬರ್ತೀನಿ ಅಂದೆ, ಬೇರೆ ಬೇರೆ ಅನ್ನಿತ್ತು ಬೊಮ್ಮತಿಡಿಯ ನನ್ನ ಇತ್ತಿತ್ತು. ಹೋಗಮ್ಮ, ನಿನ್ ಮಾತಾಡಬೇಡ ನನ್ನ ಹತ್ರ. ತೂ, ನಿನ್ನ ಹತ್ರ ನಾನು ಮಾತಾಡಲ್ಲ.
ಅಯ್ಯೋ ನನ್ನ ಮುದ್ದು ಬಂಗಾರು ಬಂದ್ಬಿಡ್ತಲ್ಲಮ್ಮ, ಬಂದ್ಬಿಡ್ತಲ್ಲಮ್ಮ ನನ್ನ ಚಾಮು.
ಅಮ್ಮ, ಅಮ್ಮ, ನನ್ನ ಇತ್ತಿತ್ತು, ನೀನು ಹೋಗಲ್ಲ ತಾನೆ?
ಇಲ್ಲ ಇಲ್ಲ, ನೀನು ಬಿಟ್ಬಿಟ್ಟು ನಾನು ಎಲ್ಲೂ ಹೋಗಲ್ಲಮ್ಮ, ಇಲ್ಲೇ ಇರು ನೀನು, ಎಲ್ಲೂ ಹೋಗ್ಬಾರ್ದು.
ಇಲ್ಲ ಇಲ್ಲ, ನಾನು ಅಖಿಲಮ್ಮ ಅಜ್ಜಿ ಮನೆ ಹೋಗಕ್ಕಮ್ಮ. ನೀನು ಬಾಮ, ಹೋಗೋಣ ನಾವು. ಜಾನುನ ಮಾತಾಡ್ಬಿಟ್ಟು ಹೋಗೋಣ ನಾವು, ಬಾ ಹೋಗೋಣ.
ಇಲ್ಲಮ್ಮ, ಇಲ್ಲೇ ಇರೋಣ ನಾವು. ಹಾಂ,
ಇದು ಯಾರ ಮನೆ ಅಮ್ಮ?
ಇದು ನಮ್ಮನೆ ಅಮ್ಮ, ನಮ್ಮನೆ.
ನಮ್ಮನೆನಾ? ಚಿನ್ನು ಅಣ್ಣ, ಚಿನ್ನು ಅಕ್ಕ ಎಲ್ಲಮ್ಮ?
ಅವರಾ ಊರೊಳಗವ್ರಮ್ಮ, ಊರೊಳಗವ್ರೆ.
ಬಬ್ಲು, ಬಬ್ಲು.
ಆಡು ನೀವು ಬಬ್ಬು ಬಬ್ಬು ಅಂತ ಹೇಳಿದ್ರೆ.
ಹೇಳೆ ಇವಾಗ, ಹೇಳೆ. ಮಗು ಕೇಳ್ತಾಯ್ತಲ್ಲ, ಯಾರು ನೀವು ಅಂತ. ಬೊಗಳು ಬೊಗಳೇ.
ಆಡು ನೀವು ಅಂಕಲ್, ಆಡು ನೀವು.
ಯಾಕ ಇಬ್ರು ಬೈಗ್ಲಕ್ ಮುತ್ತಿಗೆ ತುರ್ಕೊಂಡಿದ್ದೀರಾ? ಹಾ, ಕೇಳ್ತಾವನಲ್ಲ ಮಗು ಯಾರು ಅಂತ ಹೇಳ್ರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.